ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಬನ್ನಿ ಮಕ್ಕಳ, ಈ ದಿನ ನಾನು 6ನೇ ತರಗತಿಯಲ್ಲಿ ಇರುವಂತಹ ಸುಮೇರು ಚಟುವಟಿಕೆ ಸಹಿತ ಅಭ್ಯಾಸ ಪುಸ್ತಕ ಕನ್ನಡ ಭಾಗ-1 ಇದರಲ್ಲಿ ಬರುವಂತಹ ಕೆಲವೊಂದು ಚಟುವಟಿಕೆಗಳನ್ನ ಈ ದಿನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಅಭ್ಯಾಸ-7, ಪ್ರಶ್ನೆ 1. ಆ ಚಿತ್ರ ನೋಡಿ ಬರೆಯಿರಿ. ಒಂದು ಮಾದರಿ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಒಂದನೇ ಚಿತ್ರ ಅರಸ. ಈ ಚಿತ್ರದಲ್ಲಿ ಕಾಣ್ತಾ ಇರೋಂಥದ್ದು ಅರಸ, ರಾಜನ ಚಿತ್ರವನ್ನು ಇಲ್ಲಿ ಕೊಟ್ಟಿದ್ದಾರೆ, ಅರಸ. ಹಾಗೆ ಇಲ್ಲಿ ಎರಡು ಚಿತ್ರಗಳನ್ನು ಕೊಟ್ಟಿದ್ದಾರೆ, ಅಂದರೆ ಇಬ್ಬರು ಅರಸರು ಇದ್ದಾರೆ ಇಲ್ಲಿ. ಅರಸ, ಎರಡನೇ ಚಿತ್ರ ಇಬ್ಬರು ರಾಜರು ಇರೋದ್ರಿಂದ ಅರಸರು ಎಂದಾಗುತ್ತೆ. ಅರಸ, ಅರಸರು. ಅರಸ ಅನ್ನುವಂಥದ್ದು ಏಕವಚನ, ಅರಸರು ಅನ್ನುವಂಥದ್ದು ಬಹುವಚನ ಆಗುತ್ತೆ. ಒಂದು ಅಂಶವನ್ನಷ್ಟೇ ತಿಳಿಸುವಂತಹ ಪದಗಳು ಎಲ್ಲ, ಅಂದರೆ ಶಬ್ದಗಳನ್ನ ನಾವು ಏಕವಚನ ಅಂತ ಹೇಳಿ ಕರಿತೀವಿ. ಒಂದಕ್ಕಿಂತ ಹೆಚ್ಚು ಅಂಶಗಳನ್ನು ತಿಳಿಸುವಂತಹ ಶಬ್ದಕ್ಕೆ ಬಹುವಚನ ಅಂತ ಹೇಳಿ ನಾವು ಕರೆಯುತ್ತೇವೆ. ಕನ್ನಡದಲ್ಲಿ ಪ್ರಮುಖವಾಗಿ ಎರಡು ವಚನಗಳನ್ನು ನಾವು ಗಮನಿಸ್ತೇವೆ. ಒಂದು ಏಕವಚನ, ಎರಡನೇದು ಬಹುವಚನ. ಏಕವಚನ ಅಂತಂದರೆ ಒಂದೇ ಅಂಶ ಅಥವಾ ಒಂದು ವ್ಯಕ್ತಿ ಅಥವಾ ಒಂದು ವಸ್ತುವನ್ನು ನಾವು ಏಕವಚನ ಅಂತ ಹೇಳಿ ಕರಿತೀವಿ. ಒಂದಕ್ಕಿಂತ ಹೆಚ್ಚು ವಸ್ತುಗಳು ಇದ್ದಾಗ, ವ್ಯಕ್ತಿಗಳು ಇದ್ದಾಗ ಅದನ್ನು ನಾವು ಬಹುವಚನ ಅಂತ ಹೇಳಿ ನಾವು ಗುರುತಿಸುತ್ತೇವೆ. ಎರಡನೇ ಚಿತ್ರ ಹಣ್ಣು, ಹಣ್ಣುಗಳು. ಮೂರನೇ ಚಿತ್ರ ಕೋತಿ ಇದೆ, ಕೋತಿ. ಇಲ್ಲಿ ಹೆಚ್ಚು ಕೋತಿಗಳು ಇರೋದ್ರಿಂದ ಕೋತಿಗಳು ಎಂದಾಗುತ್ತೆ. ನಾಲ್ಕನೇ ಚಿತ್ರ ಒಂದು ಮರ ಇದೆ, ಹಾಗಾಗಿ ಅದು ಏಕವಚನ. ಇಲ್ಲಿ ಮೂರು ಮರಗಳಿದೆ, ಅದನ್ನು ಮರಗಳು ಅಂತ ಹೇಳಿ ಕರೀತೀವಿ ಬಹುವಚನದಲ್ಲಿ. ನಾಲ್ಕನೇದು ಏಕವಚನ ಮೊಲ, ಒಂದೇ ಒಂದು ಮೊಲ ಇದೆ. ಇಲ್ಲಿ ಎರಡು ಮೊಲಗಳು ಇರೋದ್ರಿಂದ ಮೊಲಗಳು ಎಂದು ಬಹುವಚನದಲ್ಲಿ ಬರೆಯಲಾಗುತ್ತೆ. ಪ್ರಶ್ನೆ 2, ಆ ಮಾದರಿಯಂತೆ ಸರಿಪಡಿಸಿ ಬರೆಯಿರಿ. ಒಂದು ಮಾದರಿಯನ್ನು ಕೊಟ್ಟಿದ್ದಾರೆ. ಗುರು ಪಾಠವನ್ನು ಮಾಡಿದರು. ಗುರು ಅನ್ನೋದು ಏಕವಚನ. ಅದೇ ರೀತಿ ಗುರುಗಳು ಪಾಠವನ್ನು ಮಾಡಿದರು, ಗುರುಗಳು ಅನ್ನುವಂಥದ್ದು ಬಹುವಚನದಲ್ಲಿ ಕೊಟ್ಟಿದ್ದಾರೆ. ಹಾಗೆ ಇದರ ಹಾಗೆಯೇ ನಾವು ಇಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೀಬೇಕಾಗತ್ತೆ. ಒಂದನೇ ಪ್ರಶ್ನೆ, ಗದ್ದೆಯಲ್ಲಿ ಹೆಂಗಸರು ಕಳೆ ಕೀಳುತ್ತಿದ್ದಾಳೆ.
ಇಲ್ಲಿ ಕೀಳುತ್ತಿದ್ದಾಳೆ ಅನ್ನುವಂತಹ ಒಂದು ವರ್ಡು ಒಬ್ಬರಿಗೆ ಮಾತ್ರ ನಾವು ಬಳಸ್ತೇವೆ. ಹಾಗಾಗಿ ನಾವು ಅಲ್ಲಿ ಹೆಂಗಸರು ಅಂದರೆ ಬಹುವಚನದಲ್ಲಿದೆ, ನಾವು ಅದನ್ನು ಏಕವಚನ ರೂಪಕ್ಕೆ ಬರೆಯಬೇಕು. ಗದ್ದೆಯಲ್ಲಿ ಹೆಂಗಸು ಕಳೆ ಕೀಳುತ್ತಿದ್ದಾಳೆ. ಎರಡನೇದು, ಲತಾಳಿಗೆ ಒಬ್ಬನೇ ಅಣ್ಣಂದಿರು ಇರುವಂತೆ ಕಾಣುತ್ತದೆ. ಒಬ್ಬನೇ ಅನ್ನುವಂಥದ್ದು ಒಂದೇ ವಸ್ತುವನ್ನು ಅಥವಾ ಒಬ್ಬ ವ್ಯಕ್ತಿಯನ್ನು ತಿಳಿಸ್ತಾ ಇರೋದ್ರಿಂದ ಇಲ್ಲಿ ಅಣ್ಣಂದಿರು ಅನ್ನುವಂಥದ್ದು ಬಹುವಚನದಲ್ಲಿ ಕೊಟ್ಟಿದ್ದಾರೆ. ಅದನ್ನು ನಾವು ಏಕವಚನಕ್ಕೆ ಬರೀಬೇಕು. ಲತಾಳಿಗೆ ಒಬ್ಬನೇ ಅಣ್ಣ ಇರುವಂತೆ ಕಾಣುತ್ತದೆ. ಮೂರನೇ ಪ್ರಶ್ನೆ, ಹಳ್ಳಿಯಲ್ಲಿ ತುಂಬ ಮನೆಗಳು ಇದ್ದವು. ತುಂಬ ಅನ್ನೋದು ಹೆಚ್ಚು ವಸ್ತುಗಳನ್ನು ನಮಗೆ ಗುರುತು ಮಾಡುತ್ತೆ. ಹಾಗಾಗಿ ಇಲ್ಲಿ ಬಹುವಚನಕ್ಕೆ ನಾವು ಬರೀಬೇಕು. ಮನೆ ಅನ್ನೋದು ಏಕವಚನದಲ್ಲಿದೆ, ನಾವು ಬಹುವಚನಕ್ಕೆ ಅದನ್ನು ಬರೆದಾಗ ಹಳ್ಳಿಯಲ್ಲಿ ತುಂಬ ಮನೆಗಳು ಇದ್ದವು. ನಾಲ್ಕನೇ ಪ್ರಶ್ನೆ, ಕಾಡಿನಲ್ಲಿ ಪ್ರಾಣಿ ಸಭೆ ಸೇರಿದವು. ಸೇರಿದವು ಅನ್ನುವಂಥದ್ದು ಬಹುವಚನದಲ್ಲಿ ಬರುವಂತಹ ಪದವನ್ನು ನಮಗೆ ತಿಳಿಸ್ತಾ ಇದೆ. ಹಾಗಾಗಿ ಇಲ್ಲಿ ಪ್ರಾಣಿ ಅನ್ನುವಂಥದ್ದು ಏಕವಚನದಲ್ಲಿದೆ. ಕಾಡಿನಲ್ಲಿ ಪ್ರಾಣಿಗಳು ಸಭೆ ಸೇರಿದವು ಎಂದು ಬರೆಯಬೇಕು. ಬಹುವಚನದಲ್ಲಿ ನಾವು ಇದನ್ನು ಬರೀಬೇಕಾಗುತ್ತೆ. ಐದನೇ ಪ್ರಶ್ನೆ, ಮಗು ಸಭೆಯಲ್ಲಿ ಕುಳಿತಿದ್ದರು. ಕುಳಿತಿದ್ದರು ಅನ್ನುವಂಥದ್ದು ಬಹುವಚನದಲ್ಲಿ ಬರುವಂತಹ ಪದ ಆಗಿರೋದ್ರಿಂದ ಮಗು ಅನ್ನುವಂಥದ್ದು ಏಕವಚನದಲ್ಲಿದೆ. ಇದನ್ನು ನಾವು ಬಹುವಚನಕ್ಕೆ ಬರೆದಾಗ ಮಕ್ಕಳು ಸಭೆಯಲ್ಲಿ ಕುಳಿತಿದ್ದರು ಎಂದು ಈ ರೀತಿ ನಾವು ಈ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆದಿದ್ದೇವೆ. ಗಮನಿಸಿ. ಪ್ರಶ್ನೆ 3, ನಮ್ಮನ್ನು ಜೋಡಿಸಿರಿ. ಒಂದು ಮಾದರಿಯಾಗಿ ಕೊಟ್ಟಿದ್ದಾರೆ. ಅಕ್ಕ ಅಕ್ಕಂದಿರು. ಅಕ್ಕ ಅನ್ನುವಂಥದ್ದು ಏಕವಚನ, ಅಕ್ಕಂದಿರು ಅನ್ನುವಂಥದ್ದು ಬಹುವಚನ. ಇದೇ ರೀತಿ ನಾವು ಅವರು ಕೊಟ್ಟಿರುವಂತಹ ಪದಗಳನ್ನು ನಾವು ಜೋಡಿಸಿ ಬರೀಬೇಕು. ಇಲ್ಲಿ 1ರಿಂದ 8ರವರೆಗೆ ಪದಗಳನ್ನು ಕೊಟ್ಟಿದ್ದಾರೆ. ಆ ಪದಗಳಿಗೆ ಸರಿಹೊಂದುವಂತಹ ಏಕವಚನ ಪದಗಳಿಗೆ ಬಹುವಚನ ಪದಗಳನ್ನು ನಾವು ಗುರುತಿಸ್ಬಿಟ್ಟು ಹೊಂದಿಸಿ ಬರೆಯುವ ಹಾಗೆ ಇದನ್ನು ಬರೀಬೇಕಾಗತ್ತೆ. ಒಂದನೇದು ಅಕ್ಕ, ಅದಕ್ಕೆ ಬಹುವಚನ ರೂಪ ಅಕ್ಕಂದಿರು. ಅಕ್ಕ ಅಕ್ಕಂದಿರು. ಎರಡನೇದು ಮಗು ಮಕ್ಕಳು, ಮಗು ಮಕ್ಕಳು. ಮೂರನೇದು ನೀನು ನೀವು, ನೀನು ನೀವು. ನಾಲ್ಕನೇದು ಅರಸ ಅರಸರು, ಅರಸ ಅರಸರು. ಐದನೇದು ನಾನು ನಾವು, ನಾನು ನಾವು. ಆರನೇದು ಮರ ಮರಗಳು, ಮರ ಮರಗಳು. ಏಳನೇದು ಶಾಲೆ ಶಾಲೆಗಳು, ಶಾಲೆ ಶಾಲೆಗಳು. ಎಂಟನೇದು ಶಿಕ್ಷಕ ಶಿಕ್ಷಕರು, ಶಿಕ್ಷಕ ಶಿಕ್ಷಕರು.
ಪ್ರಶ್ನೆ 4, ಅಡಿಗೆರೆ ಎಳೆದ ಪದಗಳನ್ನು ಮಾತ್ರ ಬರೆಯಿರಿ. ಅಡಿಗೆರೆ ಅಂತ ಹೇಳಿದ್ರೆ ಪದಗಳ ಕೆಳಗೆ ಹಾಕಿರುವಂತಹ ಗೆರೆಗಳಿಗೆ ನಾವು ಅಡಿಗೆರೆ ಅಂತ ಹೇಳ್ತೀವಿ. ಇಲ್ಲಿ ಅಡಿಗೆರೆ ಪದಗಳ ಕೆಳಗೆ ಹಾಕಿರುವಂಥ ಗೆರೆಗಳನ್ನ ನಾವು ಗುರುತಿಸ್ಬಿಟ್ಟು ಇಲ್ಲಿ ಈ ಪಕ್ಕದಲ್ಲಿ ಕೊಟ್ಟಿರುವಂಥ ಬಾಕ್ಸ್ನಲ್ಲಿ ನಾವು ತುಂಬುತ್ತಾ ಹೋಗಬೇಕು. ಒಂದನೇ ಪ್ರಶ್ನೆ, ನಾನು ನಾಟಕವನ್ನು ನೋಡಲು ಹೋಗಿದ್ದೆನು. ಇಲ್ಲಿ ಹೋಗಿದ್ದೆನು ಅನ್ನುವಂತಹ ಪದಕ್ಕೆ ಅಡಿಗೆರೆಯನ್ನು ಹಾಕಲಾಗಿದೆ, ಅದನ್ನು ಇಲ್ಲಿ ಬರೆದಿದ್ದಾರೆ. ಎರಡನೇ ಪ್ರಶ್ನೆ, ಅಪ್ಪ ಅಡುಗೆ ಮಾಡಿದ್ದರು. ಮಾಡಿದ್ದರು ಅನ್ನುವಂಥದ್ದು ಅಡಿಗೆರೆ ಪದವಾಗಿದೆ. ಹುಡುಗರು ಮೈದಾನಲ್ಲಿ ಆಡಿದ್ದರು. ಆಡಿದ್ದರು ಅನ್ನುವಂಥದ್ದು ಅಡಿಗೆರೆ ಪದ. ರಶ್ಮಿಯು ನೃತ್ಯ ಮಾಡಿದಳು. ಮಾಡಿದಳು ಅನ್ನುವಂಥದ್ದು ಗೆರೆಯನ್ನು ಹಾಕಿರುವಂತಹ ಪದ ಆಗಿದೆ. ಐದನೇ ಪ್ರಶ್ನೆ, ಮೂರ್ತಿಯು ಶಾಲೆಗೆ ಹೋದನು. ಹೋದನು ಅನ್ನುವಂಥದ್ದು ಇಲ್ಲಿ ಗೆರೆ ಎಳೆದ ಪದವಾಗಿದೆ. ಆರನೇ ಪ್ರಶ್ನೆ, ನಾನು ನಾಟಕ ನೋಡಲು ಹೋಗಿದ್ದೆನು, ಹೋಗುತ್ತಿದ್ದೇನೆ. ನಾನು ನಾಟಕ ನೋಡಲು ಹೋಗುತ್ತಿದ್ದೇನೆ, ಹೋಗುತ್ತಿದ್ದೇನೆ ಅನ್ನುವಂಥ ಪದಕ್ಕೆ ಗೆರೆ ಎಳೆಯಲಾಗಿದೆ. ಏಳನೇ ಪ್ರಶ್ನೆ, ಅಪ್ಪ ಅಡುಗೆ ಮಾಡುತ್ತಿದ್ದಾರೆ. ಮಾಡುತ್ತಿದ್ದಾರೆ ಅನ್ನುವಂತಹ ಪದಕ್ಕೆ ಗೆರೆ ಎಳೆಯಲಾಗಿದೆ. ಎಂಟನೇ ಪ್ರಶ್ನೆ, ಹುಡುಗರು ಮೈದಾನದಲ್ಲಿ ಆಡುತ್ತಿದ್ದಾರೆ. ಆಡುತ್ತಿದ್ದಾರೆ ಅನ್ನುವಂತಹ ಪದಕ್ಕೆ ಅಡಿಗೆರೆಯನ್ನು ಹಾಕಲಾಗಿದೆ. ಹಾಗೆ ಒಂಬತ್ತನೇ ಪ್ರಶ್ನೆ, ರಶ್ಮಿ ನೃತ್ಯ ಮಾಡುತ್ತಿದ್ದಾಳೆ. ಮಾಡುತ್ತಿದ್ದಾಳೆ ಅನ್ನುವಂಥ ಪದಕ್ಕೆ ಅಡಿಗೆರೆಯನ್ನು ಹಾಕಲಾಗಿದೆ. 10ನೇ ಪ್ರಶ್ನೆ, ಮೂರ್ತಿಯು ಶಾಲೆಗೆ ಹೋಗುತ್ತಿದ್ದಾನೆ. ಹೋಗುತ್ತಿದ್ದಾನೆ ಅನ್ನುವಂಥದ್ದು ಗೆರೆ ಎಳೆದ ಪದವಾಗಿದೆ. ಅದೇ ರೀತಿ 11ನೇ ಪ್ರಶ್ನೆ, ನಾನು ನಾಟಕ ನೋಡಲು ಹೋಗುವೆನು. ಹೋಗುವೆನು ಅನ್ನುವಂಥ ಪದಕ್ಕೆ ಗೆರೆ ಎಳೆಯಲಾಗಿದೆ. 12ನೇದು, ಅಪ್ಪ ಅಡುಗೆ ಮಾಡುವರು. ಮಾಡುವರು ಅನ್ನುವಂಥ ಪದವನ್ನು ಇಲ್ಲಿ ಬಾಕ್ಸಲ್ಲಿ ಬರೀಬೇಕಾಗತ್ತೆ. ಹುಡುಗರು ಮೈದಾನದಲ್ಲಿ ಆಡುವರು ಅನ್ನುವಂಥ ಪದಕ್ಕೆ ಇಲ್ಲಿ ಆಡುವರು ಪದಕ್ಕೆ ಗೆರೆ ಎಳೆಯಲಾಗಿದೆ. ಬಾಕ್ಸಲ್ಲಿ ಬರೀಬೇಕಾಗಿರುವಂಥ ಪದ ಆಡುವರು. 14ನೇದು, ರಶ್ಮಿಯು ನೃತ್ಯ ಮಾಡುವಳು. ಮಾಡುವಳು ಅನ್ನುವಂತಹ ಪದಕ್ಕೆ ಗೆರೆ ಎಳೆಯಲಾಗಿದೆ. ಬಾಕ್ಸಲ್ಲಿ ಮಾಡುವಳು ಅನ್ನುವಂಥ ಪದವನ್ನು ಬರೆಯೋಣ. 15ನೇದು, ಮೂರ್ತಿಯು ಶಾಲೆಗೆ ಹೋಗುವನು. ಹೋಗುವನು ಪದಕ್ಕೆ ಗೆರೆ ಎಳೆಯಲಾಗಿದೆ. ಬರೆದ ಪದಗಳು ಏನೆಂಬುದನ್ನು ಕೇಳಿ ತಿಳಿದುಕೊಳ್ಳಿ.